ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ 9ನೇ ತರಗತಿ ಪ್ರಥಮ ಭಾಷೆಯ 7ನೆಯ ಪದ್ಯಪಾಠವಾದಂತಹ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು. ಇದೊಂದು ಹಳೆಗನ್ನಡ ಪದ್ಯವಾಗಿದ್ದು ರಚನೆ ಮಾಡಿರುವಂತಹ ಕೃತಿಕಾರ ರಾಘವಾಂಕ ಕವಿ. ಮೊದಲಿಗೆ ಪದ್ಯಕ್ಕೆ ಬೇಕಾದಂತಹ ಪ್ರವೇಶವನ್ನು ನೋಡೋಣ. ಉತ್ತಮವಾದಂತಹ ಕಾವ್ಯಗಳ ಅಧ್ಯಯನದಿಂದ ಜ್ಞಾನ ಹೆಚ್ಚುವುದು, ಹಾಗೆಯೇ ನಮ್ಮ ಮನಸ್ಸಿಗೆ ಮಾನಸಿಕ ನೆಮ್ಮದಿ ಸಿಗುವುದು, ಸುಖ ಶಾಂತಿ ಲಭಿಸುತ್ತದೆ ಉತ್ತಮ ಕಾವ್ಯಗಳನ್ನು ಓದುವುದರಿಂದ. ಅದರಿಂದ ಮಹೋನ್ನತ ಸಂಸ್ಕೃತಿಯ ಪರಿಚಯವಾಗಿ ಮನಸ್ಸು ಸಂಸ್ಕಾರಗೊಳ್ಳುವುದು, ಗೌರವಯುತವಾದಂತಹ ಬದುಕನ್ನು ನಡೆಸಲು ಸಾಧ್ಯವಾಗುತ್ತದೆ. ನಾಡಿನ ಪ್ರಾಕೃತಿಕ ಸೊಬಗು, ಸಂಸ್ಕೃತಿಯ ತನ್ಮಯತೆ, ಚಾರಿತ್ರಿಕ ಅಭಿಮಾನ ಇತ್ಯಾದಿ ಮೌಲಿಕಾಂಶಗಳ ಅರಿವು ಅಗತ್ಯ ಅಷ್ಟೇ ಅಲ್ಲದೆ ಅನಿವಾರ್ಯ ಕೂಡ. ಅದಕ್ಕೆಂದೇ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮಂತಾಂ ಅಂದರೆ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮಂತಾಂ ಎಂದು ಹಿರಿಯರು ಹೇಳಿದ್ದು. ಪುರಾಣ ಇತಿಹಾಸಗಳಲ್ಲಿ ತ್ಯಾಗ ಬಲಿದಾನವನ್ನು ಮಾಡಿದವರ ನೂರಾರು ಕಥೆಗಳನ್ನು ನೋಡಬಹುದು. ಕನ್ನಡ ಸಾಹಿತ್ಯದಲ್ಲೂ ಕೂಡ ಇಂತಹ ಕಥೆಗಳು ನಮಗೆ ಹೇರಳವಾಗಿ ಸಿಗುತ್ತವೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಎಂದು ಹೇಳಿ ಅದರಂತೆ ನಡೆದ ಪುಣ್ಯಕೋಟಿಯ ಕತೆ ಜನಜನಿತವಾಗಿದೆ. ನಡುಗನ್ನಡ ಕಾಲದ ಕವಿ ರಾಘವಾಂಕ ಸತ್ಯಪಾಲನೆಗಾಗಿ ಸಮಸ್ತವನ್ನು ತ್ಯಜಿಸಿದ. ಹರಿಶ್ಚಂದ್ರನ ಭವ್ಯ ಕಥೆಯನ್ನು ಆಧರಿಸಿ ರೋಚಕ ಕಾವ್ಯ ರಚಿಸಿ ಧನ್ಯನಾಗಿದ್ದಾನೆ ರಾಘವಾಂಕ ಕವಿ. ಗಮನಿಸಿ ವಿದ್ಯಾರ್ಥಿಗಳೇ, ಉತ್ತಮ ಕಾವ್ಯಗಳನ್ನು ನಾವು ಓದುವುದರಿಂದ ನಮ್ಮ ಜ್ಞಾನ ಹೆಚ್ಚಾಗುವುದು ಅಷ್ಟೇ ಅಲ್ಲ, ನಮ್ಮ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಕೂಡ ಸಿಗುತ್ತದೆ. ಆದ್ದರಿಂದಲೇ ಮಹೋನ್ನತ ಸಂಸ್ಕೃತಿಯ ಪರಿಚಯ ಆಗಿ ನಮ್ಮ ಮನಸ್ಸು ಸಂಸ್ಕಾರಗೊಳ್ಳುವುದು, ಉತ್ತಮ ನಡವಳಿಕೆ, ಉತ್ತಮ ಆಲೋಚನೆಗಳಿಗೆ ಸಿದ್ಧಗೊಳಿಸುತ್ತದೆ ಈ ಮಹೋನ್ನತ ಸಂಸ್ಕೃತಿಯನ್ನು ಹೊಂದಿರುವಂತಹ ಕಾವ್ಯಗಳು. ಇನ್ನು ಗೌರವಯುತವಾಗಿ ನಾವು ಬದುಕನ್ನು ನಡೆಸಲು ಸಾಧ್ಯವಾಗುತ್ತದೆ ಈ ಕಾವ್ಯಗಳನ್ನು ಓದುವುದರಿಂದ. ಅದಷ್ಟೇ ಅಲ್ಲ, ನಮ್ಮ ನಾಡಿನ ಪ್ರಕೃತಿಯ ಸೊಬಗು, ಸಂಸ್ಕೃತಿಯ ತನ್ಮಯತೆ, ಚಾರಿತ್ರ್ಯದ ಬಗ್ಗೆ ಅಭಿಮಾನ ಇತ್ಯಾದಿ ಮೌಲ್ಯಯುತ ಅಂಶಗಳ ಅರಿವು, ಜ್ಞಾನ ನಮಗೆ ಅಗತ್ಯ ಅಷ್ಟೇ ಅಲ್ಲದೆ ಅನಿವಾರ್ಯ ಕೂಡ. ಆ ನಿಟ್ಟಿನಲ್ಲಿ ನಾವು ಇಂತಹ ಕೃತಿಗಳನ್ನು, ಕಾವ್ಯಗಳನ್ನು ಓದಬೇಕು. ಅದಕ್ಕೆಂದೇ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮಂತಾಂ. ಅಂದರೆ ಪುರಾಣ ಇತಿಹಾಸಗಳಲ್ಲಿ ನಾವು ತ್ಯಾಗ ಬಲಿದಾನವನ್ನು ಮಾಡಿದಂತಹ ಅನೇಕರ ಜೀವನ ಚರಿತ್ರೆಗಳನ್ನು ತಿಳಿದುಕೊಳ್ಳುತ್ತೇವೆ, ನೂರಾರು ಕತೆಗಳನ್ನು ತಿಳಿದುಕೊಳ್ಳಬಹುದು. ಅಂತಹ ಕತೆಗಳು ಇವೆ ನಾವು ತಿಳಿದುಕೊಳ್ಳಬೇಕಾದಂತಹ ಕತೆಗಳು. ಕನ್ನಡ ಸಾಹಿತ್ಯದಲ್ಲೂ ಕೂಡ ಇಂತಹ ಕತೆಗಳು ಹೇರಳವಾಗಿವೆ, ಹೆಚ್ಚಾಗಿ ಇವೆ. ನಾವು ನೋಡಬಹುದು, ಪುಣ್ಯಕೋಟಿಯ ಕಥೆಯನ್ನು ನಾವು ಕೇಳಿದಾಗ ಎಂತಹ ಮೌಲ್ಯಗಳು ನಮ್ಮ ಜೀವನಕ್ಕೆ ಬೇಕು ಎಂಬುದನ್ನು ಅದು ತಿಳಿಸಿಕೊಡುತ್ತದೆ. ಆ ಕಥೆಯು ಜನಪದ ಕಥೆಯಾಗಿದ್ದರೂ ಕೂಡ ಅತ್ಯಂತ ಪ್ರಸಿದ್ಧವಾಗಿದೆ. ಇನ್ನು ನಡುಗನ್ನಡ ಕಾಲದ ಕವಿ. ನಡುಗನ್ನಡ ಕನ್ನಡ ಸಾಹಿತ್ಯವನ್ನು ನಾವು ಮೂರು ವಿಭಾಗ ಮಾಡುತ್ತೇವೆ: ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಈ ನಡುಗನ್ನಡ ಕಾಲದ ಕವಿ ರಾಘವಾಂಕ. ಸತ್ಯಪಾಲನೆಗಾಗಿ ಸಮಸ್ತವನ್ನು ತ್ಯಜಿಸಿದ ಹರಿಶ್ಚಂದ್ರನ ಭವ್ಯ ಕಥೆಯನ್ನು ಆಧರಿಸಿದಂತಹ ರೋಚಕ ಕತೆ ಇದಾಗಿದೆ. ಇನ್ನು ಕಾವ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಅಂದರೆ ರಾಘವಾಂಕ ಕವಿಯ ಬಗ್ಗೆ ತಿಳಿದುಕೊಳ್ಳೋಣ. ರಾಘವಾಂಕ ಕವಿಯು ನಡುಗನ್ನಡ ಕಾಲದಲ್ಲಿ ಜೀವಿಸಿದ್ದಂತಹ ಕವಿ. ನಡುಗನ್ನಡ ಸಾಹಿತ್ಯವನ್ನು ರಚನೆ ಮಾಡಿದ ಪ್ರಸಿದ್ಧ ಕವಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಇವರ ಕಾಲ ಕ್ರಿಸ್ತಶಕ ಸುಮಾರು 1225. ಹಂಪಿ ಕ್ಷೇತ್ರದವನು ರಾಘವಾಂಕ. ಪಂಪಾವತಿ ವಿರೂಪಾಕ್ಷನ ಪರಮ ಭಕ್ತನಾಗಿದ್ದ ರಾಘವಾಂಕ. ಅಂದರೆ ಪಂಪಾವತಿ, ಪಂಪಾ ನದಿಯ ಮೇಲೆ ನಿರ್ಮಾಣ ಆಗಿರತಕ್ಕಂತಹ ವಿರೂಪಾಕ್ಷ ದೇವಾಲಯದಲ್ಲಿ ವಾಸವಿದ್ದಂತಹ ವಿರೂಪಾಕ್ಷ ದೇವರ ಪರಮ ಭಕ್ತನಾಗಿರುತ್ತಾನೆ, ಅನನ್ಯ ಭಕ್ತನಾಗಿರುತ್ತಾನೆ ರಾಘವಾಂಕ. ರಗಳೆ ಕವಿ ಎಂದು ಪ್ರಸಿದ್ಧನಾದಂತಹ ಹರಿಹರನ ಸೋದರಳಿಯ ರಾಘವಾಂಕ. ಹರಿಹರ ಕವಿಯು ರಗಳೆ ಸಾಹಿತ್ಯದಲ್ಲಿ ಅನೇಕ ಹಳೆಗನ್ನಡ ಕೃತಿಗಳನ್ನು ರಚನೆ ಮಾಡಿದ್ದಾನೆ. ಅವನ ಸೋದರ ಅಳಿಯ.
ಮತ್ತು ಶಿಷ್ಯ ಕೂಡ. ಇನ್ನು ವಿರೂಪಾಕ್ಷನ ಪರಮಭಕ್ತ, ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತ್ರೆ, ಸೋಮನಾಥ ಚರಿತ್ರೆ, ಶರಭ ಚಾರಿತ್ರ, ಹರಿಹರ ಮಹತ್ವ ಮುಂತಾದ ಕಾವ್ಯಗಳನ್ನು ಷಟ್ಪದಿ ಛಂದಸ್ಸುಗಳಲ್ಲಿ ರಾಘವಾಂಕ ರಚಿಸಿದ್ದಾನೆ. ಇವನಿಗೆ ಬಿರುದು ಎಂದರೆ ಉಭಯ ಕವಿ ಕಮಲರವಿ. ಉಭಯ ಕವಿ ಕಮಲರವಿ. ಮತ್ತೊಂದು ಬಿರುದಿದೆ ಕವಿ ಶರಭ ಬೇರುಂಡ ಹಾಗೂ ಷಟ್ಪದಿ ಬ್ರಹ್ಮ ಎಂಬಂತಹ ಅಭಿದಾನ ಅಂದರೆ ಬಿರುದುಗಳನ್ನು ಹೊಂದಿದ್ದಂತಹ ಷಟ್ಪದಿ ಕಾವ್ಯದ ನಿರ್ಮಾಪಕನು ಎಂಬ ಹೆಗ್ಗಳಿಕೆಗೆ ಪಾತ್ರನಾದಂತಹ ಕವಿ ರಾಘವಾಂಕ. ಇನ್ನು ರಾಘವಾಂಕ ಕವಿ ವಿರಚಿತವಾದಂತಹ ಪ್ರಸ್ತುತ ಪದ್ಯಭಾಗವನ್ನು ಶ್ರೀ TS Venkannaiah ಅವರು ಸಂಪಾದಿಸಿರುವಂತಹ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಗ್ರಂಥದ ವಿಶ್ವಾಮಿತ್ರ ಆಶ್ರಮ ಪ್ರವೇಶ ಭಾಗದಿಂದ ಅಂದರೆ ಪದ್ಯ 26ರಿಂದ 34ರವರೆಗೆ ಆಯ್ದು ನಿಗದಿಪಡಿಸಲಾಗಿದೆ. ಗಮನಿಸಿ ವಿದ್ಯಾರ್ಥಿಗಳೇ, ಅದೊಂದು ಬೃಹತ್ ಗ್ರಂಥ, ಬೃಹತ್ ಕೃತಿಯದು. ಆ ಕೃತಿಯಲ್ಲಿ ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಕೃತಿಯಲ್ಲಿ ವಿಶ್ವಾಮಿತ್ರಾಶ್ರಮ ಪ್ರವೇಶ ಎನ್ನುವಂತಹ ಭಾಗದಿಂದ ಪದ್ಯದ ಒಂದು 26ರಿಂದ 36ರವರೆಗಿನ ಪದ್ಯಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪಠ್ಯಪುಸ್ತಕದಲ್ಲಿ ನಿಗದಿಪಡಿಸಲಾಗಿದೆ. ಇನ್ನು ಪದ್ಯದ ಒಂದು ಆಶಯವನ್ನು ನೋಡಿ. ಪದ್ಯದ ಆಶಯ ಅಂದರೆ ಏತಕ್ಕಾಗಿ ನಿಮಗೆ ಈ ಪದ್ಯ ಭಾಗವನ್ನು ಇಡಲಾಗಿದೆ ಎಂದರೆ, ಹರಿಶ್ಚಂದ್ರ ಕಾವ್ಯದಲ್ಲಿ ಸತ್ಯ ಪರಿಪಾಲನೆಯ ಪರಾಕಾಷ್ಠೆಯನ್ನು ನಾವು ಕಾಣುತ್ತೇವೆ. ಅಂದರೆ ಹರಿಶ್ಚಂದ್ರ ಕಾವ್ಯದಲ್ಲಿ ಪದ್ಯದಲ್ಲಿ ಸತ್ಯವನ್ನು ಪರಿಪಾಲಿಸಿದಂತಹ, ಪಾಲನೆಯನ್ನು ಮಾಡಿದಂತಹ ಪರಾಕಾಷ್ಠೆ ಎಂದರೆ ಅತ್ಯುನ್ನತವಾದಂತಹ ವಿಚಾರಗಳನ್ನು ನಾವು ಕಾಣುತ್ತೇವೆ. ಅಲ್ಲಿ ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಎಂದು ಸಾಧಿಸಿ ತೋರಿದ ಮಹಾ ಸತ್ಯಸಂಧ ಹರಿಶ್ಚಂದ್ರನಿಗೆ ಅವನ ರಾಣಿ ಚಂದ್ರಮತಿಯೇ ನೈತಿಕ ಸ್ಫೂರ್ತಿಯಾಗಿದ್ದಳು. ಬೇಟೆಗೆಂದು ಪರಿವಾರದೊಂದಿಗೆ ಅರಣ್ಯಕ್ಕೆ ತೆರಳಿದ ಹರಿಶ್ಚಂದ್ರನು ತಿಳಿಯದೆ ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶ ಮಾಡುತ್ತಾನೆ. ಆಗ ಅವನಿಗೆ ಗುರುವಿನ ಆಜ್ಞೆ ಮೀರಿ ಬಂದುದರ ಅರಿವಾಗುತ್ತದೆ. ಅದೇ ಸಮಯಕ್ಕೆ ವಿಶ್ವಾಮಿತ್ರನು ತನ್ನ ತಪೋಬಲದಿಂದ, ತನ್ನ ತಪಸ್ಸಿನ ಬಲದಿಂದ ಗಾನ ರಾಣಿಯರನ್ನು ಸೃಷ್ಟಿಸಿ ಹರಿಶ್ಚಂದ್ರನನ್ನು ಪರೀಕ್ಷಿಸಲು ಕಳುಹಿಸುತ್ತಾನೆ. ಬೇಟೆಯಾಡಿ ಆಯಾಸಗೊಂಡಿದ್ದ ಹರಿಶ್ಚಂದ್ರನನ್ನು ಅವರು ತಮ್ಮ ಹಾಡು ನೃತ್ಯಗಳಿಂದ ಸಂತೋಷವನ್ನು ಪಡಿಸುತ್ತಾರೆ. ಅವರ ಹಾಡು ಮತ್ತು ನೃತ್ಯವನ್ನು ಮೆಚ್ಚಿದಂತಹ ಹರಿಶ್ಚಂದ್ರ ತನ್ನ ಕೊರಳಲ್ಲಿದ್ದಂತಹ ಮುತ್ತಿನ ಹಾರವನ್ನು ಬಹುಮಾನವಾಗಿ ಕೊಡಲು ಹೋಗುತ್ತಾನೆ. ಆದರೆ ಆ ಕನ್ಯೆಯರು ಅದನ್ನು ತಿರಸ್ಕಾರ ಮಾಡಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ಸಲಹು ಎಂದು ಕೇಳುತ್ತಾರೆ. ಆಗ ಹರಿಶ್ಚಂದ್ರ ಮತ್ತು ಕನ್ಯೆಯರ ನಡುವೆ ನಡೆಯುವ ಸಂವಾದವು ಕವಿ ರಾಘವಾಂಕನ ಕೈಯಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ. ಜೀವನದಲ್ಲಿ ಸತ್ಯ ಹಾಗೂ ನಿಯಮ ಪರಿಪಾಲನೆ ಮೌಲ್ಯವನ್ನು ಅಳವಡಿಸಿಕೊಳ್ಳಬೇಕು ಎಂಬುದೇ ಈ ಪದ್ಯದ ಒಂದು ಆಶಯವಾಗಿದೆ. ಅಂದರೆ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ಸಲಹು ಎಂದರೆ ನಿನ್ನ ಆಶೀರ್ವಾದವನ್ನು ಮಾಡಿ ನಮಗೆ ನಿಮ್ಮ ಮಡದಿಯನ್ನಾಗಿ ಮಾಡಿಕೊಳ್ಳಿ ಎನ್ನುವಂತಹ ಒಂದು ಅಪೇಕ್ಷೆಯನ್ನು ಮುಂದಿಡುತ್ತಾರೆ ಹರಿಶ್ಚಂದ್ರನ ಮುಂದೆ. ಆಗ ನಡೆಯುವಂತಹ ಸಂವಾದವೇ ಈ ಒಂದು ಪದ್ಯಭಾಗ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಹೊಸ ಪದಗಳು ಅಥವಾ ಕಠಿಣ ಪದಗಳ ಅರ್ಥವನ್ನು ನೋಡಿ. ಅಡಸಿ ಎಂದರೆ ಮುತ್ತಿ, ಆವರಿಸಿ, ಬಯಸಿ. ಅನಿಮಿತ್ತ ಅಂದರೆ ಕಾರಣವಿಲ್ಲದೆ. ಅವನಿ ಎಂದರೆ ಭೂಮಿ. ಆಸಳ್ ಅಂದರೆ ಬಳಲಿಕೆ, ದಣಿವು. ಎಕ್ಕಲ ಅಂದರೆ ಹಂದಿ. ಕಡವರ ಅಂದರೆ ಚಿನ್ನ, ನಿಧಿ. ಪರಿಭವ ಅಂದರೆ ತಿರಸ್ಕಾರ, ಸೋಲು. ಮಜ ಅಂದರೆ ಕೊಂಡಾಟದ ಒಂದು ಮಾತು. ರುಜೆ ಅಂದರೆ ರೋಗ, ಕಾಯಿಲೆ. ಸಾಲ ಬಂಜಿಕೆಗಳೆಂದರೆ ಗೊಂಬೆಗಳು, ಪುತ್ತಳಿಗಳು ಅಥವಾ ವಿಗ್ರಹಗಳು. ಅದಟ ಅಂದರೆ ಶೂರ. ಅಬುದಿ ಅಂದರೆ ಸಮುದ್ರ. ಹಾಜ್ಯ ಅಂದರೆ ತುಪ್ಪ, ಘೃತ. ಸಮಾನಾರ್ಥಕ ಪದಗಳಲ್ಲೂ ನೀವು ನೋಡಬಹುದು. ಹಾಜ್ಯ ಪದಕ್ಕೆ ಸಮಾನಾರ್ಥಕ ಪದಗಳು ತುಪ್ಪ, ಘೃತ ಎಂಬ ಅರ್ಥ. ಇನ್ನು ಉದ್ಯೋಗಿಸಿದರು ಅಂದರೆ ಪ್ರಯತ್ನಿಸಿದರು. ಒಸೆದು ಅಂದರೆ ಮೆಚ್ಚಿ. ದುರ ಅಂದರೆ ಕಾಳಗ. ಪಸಾಯ ಅಂದರೆ ಉಡುಗೊರೆ ಅಥವಾ ಬಹುಮಾನ. ಮೂಜಗ ಅಂದರೆ ಮೂರು ಲೋಕ. ಸತ್ತಿಗೆ ಅಂದರೆ ಛತ್ರಿ. ಪುತ್ತಳಿಗಳು ಅಂದರೆ ವಿಗ್ರಹಗಳು. ಇದು ಪದ್ಯಪಾಠದಲ್ಲಿ ಬರುವಂತಹ ಪದಗಳ ಅರ್ಥ. ಇನ್ನು ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. 9ನೇ ತರಗತಿಯ 7ನೆಯ ಪದ್ಯಪಾಠ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು. ಗಮನಿಸಿ ವಿದ್ಯಾರ್ಥಿಗಳೇ, ಪದ್ಯದ ಮೊದಲಿನ ಸಾಲುಗಳನ್ನು. ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರೋ ಸುರಾಸುರರ ಅಂಬುದೆಯಂ ಮತಿಸು ಅಂದು ಹೊಸ ವಿಷದ ಹೊಗೆ ಹೊಯ್ದು ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಿಸರಾದರೂ ಕಮಲಜಂ ನೀಲದಿಂದ ಮಾಡಿದ ಸಾಲ ಬಂಜಿಕೆಗೆ ಹಾಳೊದವಿ ಜೀವಂದಳೆದಮೋ ಎನಿಪ್ಪದಿಂ ಬಂದರಂಗನೆಯರ ಅವನೀಶನೆಡೆಗೆ. ಮತ್ತೊಮ್ಮೆ ಸಾಲುಗಳನ್ನು ಗಮನಿಸಿ. ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರು ಸುರಾಸುರರ ಅಬುದಿಯಂ ಮತಿಸುವಂದು ಹೊಸ ವಿಷದ ಹೊಗೆ ಹೊಯ್ದು ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಿಸರಾದರೂ ಕಮಲಜಂ ನೀಲದಿಂದ ಮಾಡಿದ ಸಾಲಭಂಜಿಕೆಗಳೊದವಿ ಜೀವಂದಳೆಂದಮು ಎನಿಪ್ಪದಿಂ ಬಂದರಂಗನೆಯರ ಅವನೀಶನೆಡೆಗೆ. ಪದವಿಭಾಗವನ್ನು ಗಮನಿಸಿ. ಸಂದ ಅಂದರೆ ಬಂದ ಎಂದು ಅರ್ಥ. ಕಾರಿರುಳು ಅಂದರೆ ಕಗ್ಗತ್ತಲು, ರಾತ್ರಿಯ ಗಾಢವಾದಂತಹ ಕತ್ತಲು. ಕನ್ಯೆಯರು ಎಂದರೆ ಕುಮಾರಿಯರು, ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಕುಮಾರಿಯರು. ಹಗಲಂ ಅಂದರೆ ಹಗಲನ್ನು, ನೋಡಲೆಂದು ನೋಡಲೆಂದು ಎಂದರೆ ನೋಡುವುದಕ್ಕೆಂದು ಬಂದರು. ಇಲ್ಲಿ ಕಾರಿರುಳಿನಲ್ಲಿ ಕನ್ಯೆಯರು ಹಗಲನ್ನು ನೋಡಲೆಂದು ಬಂದರು. ನಂತರದ ಪದಗಳನ್ನು ಗಮನಿಸಿ. ಪದವಿಭಾಗ. ಸುರಾಸುರರು ಅಂದರೆ ದೇವತೆಗಳು ಮತ್ತು ರಾಕ್ಷಸರು. ಸುರರು ಮತ್ತು ಅಸುರರು ಅಂತ ಪದವಿಭಾಗ ನೋಡಿದಾಗ ನಾವು ನೋಡಬಹುದು. ಸುರ ಪ್ಲಸ್ ಅಸುರರು, ಸುರಾಸುರರು ಅಂದರೆ ದೇವತೆಗಳು ಮತ್ತು ರಾಕ್ಷಸರು. ಅಂಬುದಿಯಂ ಅಂದರೆ ಸಮುದ್ರವನ್ನು, ಮತಿಸುವಂದು ಅಂದರೆ ಮಂಥನ ಮಾಡುವಾಗ, ಸಮುದ್ರವನ್ನು ಮಂಥನ ಮಾಡುವಾಗ ಹೊಸ ವಿಷದ ಹೊಗೆ ಹೊಯ್ದು ಅಂದರೆ ಇಲ್ಲಿ ಹೊಸ ವಿಷದ ಹೊಗೆಯನ್ನು ಹೊಸ ವಿಷದ ಹೊಗೆ ಹೊಯ್ದು ಅಂದರೆ ವಿಷವನ್ನು ಸುರಿದು. ಕಗ್ಗನೆ ಅಂದರೆ ಕಪ್ಪಗೆ, ಕಂದಿ ಅಂದರೆ ಕಂದು ಹೋಗಿ, ಜಲದೇವಿಯರು ಮನದಲ್ಲಿ ಅಂದರೆ ಮನಸ್ಸಿನಲ್ಲಿ ನೊಂದು ಮಾನಿಸರ್, ಮನಸ್ಸಿನಲ್ಲಿ ನೊಂದು ಮಾನಿಸರ್ ಅಂದರೆ ಮನುಷ್ಯರು. ಆದರೂ ಕಮಲಜಂ ಅಂದರೆ ಬ್ರಹ್ಮನು, ಕಮಲಜ ಅಂದರೆ ಬ್ರಹ್ಮನು, ನೀಲದಿಂದ ನೀಲಿ ಬಣ್ಣದಿಂದ ಮಾಡಿದ ಸಾಲ ಬಂಜಿಕೆಗೊಳ್ ಗೊಂಬೆಗಳು ಅಥವಾ ವಿಗ್ರಹಗಳು ಮಾಡಿದ ಸಾಲ ಬಂಜಿಕೆಗೊಳ್ ಒದವಿ ಅಂದರೆ ಹುಟ್ಟಿ, ಜೀವಂ ಜೀವ, ತಳೆದಮೋ ಅಂದರೆ ಪಡೆದಮೋ, ಎನ್ನಿಪ್ಪದಿಂದಂ ಅಂದರೆ ಎನ್ನಿಸುವಂತೆ, ಎನ್ನಿಪ್ಪದಿಂದಂ ಅಂದರೆ ಎನ್ನಿಸುವಂತೆ, ಬಂದರ್ ಅಂಗನೆಯರ್ ಅಂಗನೆಯರು ಅಂದರೆ ಗಾನ ರಾಣಿಯರು ಬಂದರು. ಅವನೀಶನ ಅಂದರೆ ರಾಜನ ಎಡೆಗೆ ಅಂದರೆ ಕಡೆಗೆ, ರಾಜನ ಕಡೆಗೆ ಬಂದರು. ಪದ ವಿಭಾಗ ನೋಡಿದಿರಲ್ವಾ? ಈಗ ಆ ಸಾಲುಗಳ ಅರ್ಥನೂ ಕೂಡ ತಿಳ್ಕೊಳ್ಳಿ. ಸಾರಾಂಶ: ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದರು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಮಯದಲ್ಲಿ ಹೊರಹೊಮ್ಮಿದ ಹೊಸ ವಿಷದ ಹೊಗೆ ಸುರಿದು ಕಪ್ಪಾಗಿ ಗಟ್ಟಿಯಾದಂತೆ ಘನೀಕೃತವಾದಂತೆ ಜಲದೇವಿಯರ ಮನಸ್ಸಿನಲ್ಲಿ ನೊಂದು ಮನುಷ್ಯರಾದರು. ಬ್ರಹ್ಮನು ನೀಲಿ ಬಣ್ಣದಿಂದ ಮಾಡಿದ ಗೊಂಬೆಗಳು ಅಥವಾ ವಿಗ್ರಹಗಳು ಜೀವವನ್ನು ಪಡೆದವು ಎನ್ನುವಂತೆ ಗಾನರಾಣಿಯರು ಮಹಾರಾಜ ಹರಿಶ್ಚಂದ್ರ ಇರುವಲ್ಲಿಗೆ ಬಂದರು. ಇಲ್ಲಿ ಹರಿಶ್ಚಂದ್ರನ ಬಳಿಗೆ ಬಂದಂತಹ ಗಾನರಾಣಿಯರ ವರ್ಣನೆಯ ಜೊತೆಗೆ ಪ್ರಕೃತಿ ಯಾವ ರೀತಿ ಇತ್ತು ಅಂದರೆ, ಕಾಳರಾತ್ರಿಯಲ್ಲಿ ಕಗ್ಗತ್ತಲಾದಂತಹ ರಾತ್ರಿಯಲ್ಲಿ ಕನ್ಯೆಯರು ಹಗಲನ್ನು ನೋಡುವುದಕ್ಕೆ, ಹಗಲು ಅಂದರೆ ಇಲ್ಲಿ ಹರಿಶ್ಚಂದ್ರನನ್ನು ನೋಡುವುದಕ್ಕೆ ಬಂದರು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುವ ಸಮಯದಲ್ಲಿ ಹೊರ ಹೊಮ್ಮಿದ ಹೊಸ ವಿಷದ ಹೊಗೆ ಸುರಿದು ಕಪ್ಪಾಗಿ ಘನಕೃತವಾದಂತೆ ಜಲದೇವಿಯರ ಮನಸ್ಸಿನಲ್ಲಿ ನೊಂದು ಮನುಷ್ಯರಾಗಿ ಬಿಟ್ಟರು. ಬ್ರಹ್ಮನು ನೀಲಿ ಬಣ್ಣದಿಂದ ಮಾಡಿದ ಗೊಂಬೆಗಳು ಜೀವವನ್ನು ಪಡೆದವು ಎನ್ನುವಂತೆ ಆ ಗಾನರಾಣಿಯರು ಮಹಾರಾಜ ಹರಿಶ್ಚಂದ್ರ ಇರುವಲ್ಲಿಗೆ ಬಂದರು. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಗಮನಿಸಿ. ಪದ್ಯದ ಸಾಲುಗಳು ಇಂತಿವೆ. ಮಾಯದ ಬಲೆಯರು ಕಾಣುತ್ತಾ ಮಜ ಭ ಭಾಪದಟ ರಾಯ ಮಝರೆ ರಾಯ ರಾಯದಳ ಉಳಕಾಳ್ ರಾಯ ಕಂಟಕ ರಾಯ ಜಗಜಟ್ಟಿ ರಾಯ ದಳ್ಳಣ ರಾಯ ಕೋಲಾಹಲ ರಾಯ ಭುಜ ಬಲಭೀಮ ರಾಯ ಮರ್ದನ ರಾಯ ರಾಯಜೀಯ ಸ್ಥಿರಂಜೀವ ಜೀವ ಎಂದು ಕೀರ್ತಿಸಿ ಗಾನ ನಾಯಕಿಯರೊಳಿದು ದಂಡಿಗೆ ವಿಡಿದು ಪೊಡೆಮಟ್ಟು ಹಾಡಲು ಉದ್ಯೋಗಿಸಿದರು. ಮತ್ತೊಮ್ಮೆ ಸಾಲುಗಳನ್ನು ಗಮನಿಸಿ. ಮಾಯದ ಬಲೆಯರು ಕಾಣುತ್ತ ಮಜಭಾಪದಟ ರಾಯ ಮಧುರೆ ರಾಯ ರಾಯದಳ ಉಳಕಾರೆಯ ರಾಯ ಕಂಟಕ, ರಾಯ ಜಗಜೆಟ್ಟಿ, ರಾಯ ದಳ್ಳಣ, ರಾಯ ಕೋಲಾಹಲ, ರಾಯ ಭುಜ ಬಲಭೀಮ, ರಾಯ ಮರ್ದನ, ರಾಯ ರಾಜ ರಾಯ ಜೀಯ ಸ್ಥಿರಂಜೀವಿ ಎಂದು ಕೀರ್ತಿಸಿ ಗಾನ ನಾಯಕಿಯರೊಳಿದು ದಂಡಿಗೆ ಬಿಡಿದು ಪಡಮಟ್ಟು ಹಾಡಲುದ್ಯೋಗಿಸಿದರು. ಪದವಿಭಾಗವನ್ನು ಗಮನಿಸಿ. ಪದಗಳನ್ನು ನಾವು ಬಿಡಿಸಿದಾಗ ಯಾವ ರೀತಿ ಅರ್ಥವನ್ನು ಪಡ್ಕೊಳ್ಳುತ್ತೆ. ಮಾಯದ ಅಬಲೆಯರು ಅಂದರೆ, ಮಾಯದ ಅಬಲೆಯರು ಎಂದರೆ ಹೆಣ್ಣು ಮಕ್ಕಳು ಕಾಣುತ್ತಾ, ಮಾಯವನ್ನು ಸೃಷ್ಟಿ ಮಾಡುವಂತಹ ಹೆಣ್ಣು ಮಕ್ಕಳು ಕಾಣುತ್ತಾ. ಮಜಾ ಅಂದರೆ ಇದು ಹೊಗಳಿಕೆಯ ಒಂದು ಮಾತು. ಪದಗಳ ಅರ್ಥದಲ್ಲಿ ನಾವು ಗಮನಿಸಿದ್ದೇವೆ. ಮಜಾ ಅಂದರೆ ಹೊಗಳಿಕೆಯ ಒಂದು ಮಾತು. ಭಾಪು ಅಂದರೆ ಹೊಗಳಿಕೆಯ ಒಂದು ಇದು ಕೂಡ ಒಂದು ಉದ್ಗಾರ ವಾಚಕ. ಹದಟ ಅಂದರೆ ಶೂರ ಅಥವಾ ಪರಾಕ್ರಮಿ. ರಾಯ ಎಂದರೆ ರಾಜ. ಸಂಸ್ಕೃತದ ಪದ ರಾಯ, ಕನ್ನಡದಲ್ಲಿ ರಾಜ ಅನ್ನುವಂತಹ ಪದ ರಾಯ ಎಂದು ಕನ್ನಡದಲ್ಲಿ ಬಳಸಲ್ಪಡುತ್ತದೆ. ಇನ್ನು ಮಜರೆ ಅಂದರೆ ರಾಯದಳ ಉಳಕಾರ, ಶತ್ರು ರಾಜರನ್ನ ಸೂರೆ ಮಾಡುವವನು. ರಾಯ ಕಂಟಕ, ಶತ್ರು ರಾಜರಿಗೆ ಕಂಟಕ ಪ್ರಾಯನಾದವನು. ರಾಯಜ ಗಜೆಟ್ಟಿ ಎಂದರೆ ರಾಜರಲ್ಲಿ ಜಗಜಟ್ಟಿ ಎಂದು ಅರ್ಥ. ರಾಜರಲ್ಲಿಯೇ ಪರಾಕ್ರಮಿಯಾದವನು, ಶಕ್ತಿಶಾಲಿಯಾದವನು. ರಾಯ ಜಗಜಟ್ಟಿ, ರಾಜರಲ್ಲಿ ಜಗಜಟ್ಟಿಯಾದವನು. ರಾಯ ದಳ್ಳಣ, ಶತ್ರು ರಾಜರನ್ನ ತಲ್ಲಣಗೊಳಿಸುವವನು. ಯಾರು? ಹರಿಶ್ಚಂದ್ರ, ಶತ್ರು ರಾಜರನ್ನ ತಲ್ಲಣಗೊಳಿಸುವವನು. ರಾಯ ಕೋಲಾಹಲ, ಎಂತಹ ರಾಜ ಅಂದರೆ ಶತ್ರು ರಾಜರಲ್ಲಿ ಕೋಲಾಹಲವನ್ನು ಉಂಟು ಮಾಡುವಂತಹ ರಾಜ ಹರಿಶ್ಚಂದ್ರ. ರಾಯ ಭುಜ ಬಲ ಭೀಮ, ಅವನು ಭೀಮನಂತೆ ಬಲಶಾಲಿ. ಯಾರು? ಸತ್ಯ ಹರಿಶ್ಚಂದ್ರ. ರಾಯ ಮರ್ದನ ಅಂದರೆ ಶತ್ರು ರಾಜರನ್ನ ನಾಶ ಮಾಡುವವನು, ಶತ್ರು ರಾಜರನ್ನ ನಾಶ ಮಾಡುವಂತಹ ಶಕ್ತಿಯುಳ್ಳವನು. ರಾಯ ಜೀಯ ಎಂದರೆ ರಾಜ ಒಡೆಯ. ಚಿರಂಜೀವ ಪದದ ಅರ್ಥ ಚಿರಂಜೀವಿಯಾಗು ಎಂದು ಕೀರ್ತಿಸಿ ಗಾನ ನಾಯಕಿಯರು, ಚಿರಂಜೀವಿಯಾಗು ಎಂದು ಕೀರ್ತಿಸಿ ಹೊಗಳುತ್ತಾ ಗಾನ ನಾಯಕಿಯರು ಹಾಡನ್ನು ಹಾಡುತ್ತಾ ಗಾನ ನಾಯಕಿಯರು ಒಲಿದು ಅವನಿಗೆ ಮೆಚ್ಚಿ ಪ್ರೀತಿಯಿಂದ ದಂಡಿಗೆ ಅಂದರೆ ಒಂದು ತಂತಿವಾದ್ಯ ಹಿಡಿದು ಪೊಡಮಟ್ಟು ಅಂದರೆ ನಮಸ್ಕರಿಸಿ, ಯಾರಿಗೆ? ಹರಿಶ್ಚಂದ್ರ ರಾಜನಿಗೆ ನಮಸ್ಕರಿಸಿ ಆಡಲು ಉದ್ಯೋಗಿಸಿದರು ಅಂದರೆ ಆಡಲು ಪ್ರಾರಂಭ ಮಾಡಿದರು, ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸಿದರು, ಆಡಲು ಪ್ರಾರಂಭವನ್ನು ಮಾಡಿದರು ಆ ಹೆಣ್ಣು ಮಕ್ಕಳು. ಮುಂದುವರಿಯುತ್ತಾ ಆ ಮಾಯದ ಹೆಣ್ಣು ಮಕ್ಕಳಿಬ್ಬರು ಮಹಾರಾಜ ಹರಿಶ್ಚಂದ್ರನನ್ನು ಕಂಡು ಮಜ ಬಾಪು ಅದಟ ರಾಯ ಮಜರೆ ರಾಯ ರಾಯ ದಳ ಉಳಕಾರ ರಾಯ ಕಂಟಕ ರಾಯ ಜಗಚೆಟ್ಟಿ ರಾಯ ದಳ್ಳಣ ರಾಯ ಕೋಲಾಹಲ ರಾಯ ಭುಜಬಲ ಭೀಮ ರಾಯ ಮರ್ದನ ಎಂದು ಗುಣಗಾನವನ್ನು ಮಾಡುತ್ತಾ ಅವನನ್ನು ಹೊಗಳುತ್ತಾ ಅವನ ಸೌಂದರ್ಯವನ್ನು ವರ್ಣಿಸುತ್ತಾ ಅವನ ಪರಾಕ್ರಮವನ್ನು ಹೊಗಳುತ್ತಾ ಒಡೆಯನೇ ಚಿರಂಜೀವಿ ಎಂದು ಕೀರ್ತಿಸಿದರು. ಆ ನಂತರ ಆ ಗಾನ ನಾಯಕಿಯರು ಪ್ರೀತಿಯಿಂದ ನಮಸ್ಕರಿಸಿ ದಂಡಿಗೆ ಹಿಡಿದು ಹಾಡಲು ಪ್ರಾರಂಭ ಮಾಡಿದರು. ಇಲ್ಲಿ ಪದ್ಯದ ಸಾಲುಗಳನ್ನು ಗಮನಿಸಿ. ಆ ಮಾಯದ ಹೆಣ್ಣು ಮಕ್ಕಳಿಬ್ಬರೂ ಕೂಡ ಮಹಾರಾಜನಾದಂತಹ ಹರಿಶ್ಚಂದ್ರನನ್ನು ಕಂಡು ಅವನನ್ನು ನಾನಾ ರೀತಿಯಲ್ಲಿ ಹೊಗಳುತ್ತಾ ಅವನ ಪರಾಕ್ರಮಗಳನ್ನು ಹೇಳುತ್ತಾ ಅವರು ಹಾಡಲು ಪ್ರಾರಂಭವನ್ನು ಮಾಡಿದರು. ಪದ್ಯದ ಸಾಲುಗಳ ಮುಂದಿನ ಸಾರಾಂಶವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮುಂದುವರಿಸೋಣ. ಮುಂದುವರೆದ ಭಾಗದಲ್ಲಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.